ನಮಸ್ಕಾರ ಸ್ನೇಹಿತರೆ, ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊ ಬನ್ನಿ.
Not Chinki, man. We are not Chinki, man.
Bro, it's all right, it's all right.
We are not Chinki.
I know, I know.
I also Nepali and I am Gorkha, but we are not Chinki, man. Northeast is not that job.
It's not jungle.
Northeast is not like that. Northeast is famous for nature. We love nature. We are পাহাৰীয়া না। আমি পাহাৰৰ মানুহ এইটো।
I love Northeast. I literally love North.
We are not a Chinki. We are not Japanese and we are not China.
I know.
We are Indian.
We all are Indians. We all are Indians.
ನೋಡಿದ್ರಿ ಅಲ್ವಾ? ಈ ಫೋಟೋದಲ್ಲಿರುವಂತಹ ಹುಡುಗನ ಹೆಸರು ಏಂಜಲ್ ಚಕ್ಮಾ ಅಂತ. 24 ವರ್ಷದವನು, ತ್ರಿಪುರದವನು ಮೂಲತಃ. ಈತ ಉತ್ತರಾಖಂಡ್ನಲ್ಲಿರುವಂತಹ ಡೆಹ್ರಾಡೂನ್ನಲ್ಲಿ MBA ಪದವಿಯನ್ನ ಮಾಡ್ತಾ ಇರ್ತಾನೆ. ಹೀಗೆ ಮನೇಲಿ ಒಂದಷ್ಟು ರೇಷನ್ ಖಾಲಿಯಾಗಿದೆ, ಹಾಗೆ ಒಂದಷ್ಟು ತರಕಾರಿಗಳನ್ನು ತರಬೇಕು ಅಂತ ಮಾರ್ಕೆಟಿಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ನಾಲ್ಕರಿಂದ ಐದು ಜನರ ಗುಂಪು ಈತನನ್ನ ನೋಡಿ, ಈತನ ಮುಖವನ್ನ ನೋಡಿ ಚೈನೀಸ್, ಮೋಮೋ, ಚಿಂಕಿ ಅಂತ ಎಲ್ಲ ಹಾಸ್ಯವನ್ನ ಮಾಡೋದಕ್ಕೆ ಆರಂಭ ಮಾಡುತ್ತೆ. ಇದಕ್ಕೆ ಆತ, ಆ ಹುಡುಗ ಏನ್ ಏಂಜಲ್ ಚಕ್ಮಾ ಇರ್ತಾನೆ, ರಿಯಾಕ್ಟ್ ಮಾಡ್ತಾನೆ. ರಿಯಾಕ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಈ ಪುಂಡ ಪೋಖ್ರಿಗಳ ಗುಂಪಿಗೆ ಪಿತ್ತ ನೆತ್ತಿಗೇರಿ ಆ ಹುಡುಗನ ಮೇಲೆ ಚಾಕುವನ್ನ ಹಿರಿತಾರೆ. ಈ ಘಟನೆ ನಡೆದಿರುವಂತದ್ದು ಡಿಸೆಂಬರ್ 9ನೇ ತಾರೀಕು. ಸುಮಾರು 17 ದಿನಗಳ ಕಾಲ, 16ರಿಂದ 17 ದಿನಗಳ ಕಾಲ ICUನಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡಿ ಡಿಸೆಂಬರ್ 26ನೇ ತಾರೀಕು ಸಾವನ್ನಪ್ತಾರೆ. ಪ್ರಸ್ತುತ ದಿನದಲ್ಲಿ ಮನುಷ್ಯ ಮನುಷ್ಯನನ್ನ ಕಾಪಾಡಬೇಕು, ಆದ್ರೆ ಮನುಷ್ಯ ಮನುಷ್ಯತ್ವವನ್ನ ಕಳ್ಕೊಂಡು ಕ್ರೌರ್ಯತ್ವವನ್ನ ಮೆರಿತಾ, ತನ್ನ ಕ್ರೂರತನವನ್ನ ತೋರಿಸ್ತಾ ಕೊಲ್ತಾ ಹೋಗ್ತಾ ಇದ್ದಾನೆ. ಎಲ್ಲಿ ಹೋಗ್ತಿದೆ ನಮ್ಮ ಸಮಾಜ? ಪ್ರೀತಿ ಪ್ರೀತಿ ಬೆಳಿಬೇಕಾದ್ರೂ ನಡುವೆ ದ್ವೇಷ ಹೆಚ್ಚಾಗ್ತಾ ಇದೆ. ಎಲ್ಲ ಒಂದು ಅಂತ ಬದುಕಬೇಕಾಗಿರುವಂತಹ ಸಮಾಜದಲ್ಲಿ ಅಡ್ಡಗೋಡೆಯನ್ನ ಇಡ್ಲಾಗ್ತಿದೆ. ಈಗಲೂ ಕೂಡ ಪ್ರಸ್ತುತ ದಿನಗಳಲ್ಲಿ ಜಾತಿ, ಬಣ್ಣ, ಧರ್ಮ ಅನ್ನೋ ವ್ಯವಸ್ಥೆಯನ್ನ ಅಡ್ಡ ತರಲಾಗ್ತಾ ಇದೆ. ಒಬ್ರಿಗೊಬ್ರು ಕಿತ್ತಾಡ್ಕೊಂಡು ಸಾಯುವಂತಹ ಪರಿಸ್ಥಿತಿಗಳು ಹೆಚ್ಚಾಗ್ತಾ ಇದೆ. ಈ ಸಮಾಜದಲ್ಲಿ ಕಾನೂನು ಅನ್ನೋದು ಒಂದು ಸರಿ ಇದ್ದಿದ್ರೆ, ಇಂತಹ ಘಟನೆಗಳಿಗೆ ಕಠಿಣ ಕಾನೂನು ಕ್ರಮಗಳ ಜಾರಿಯಲ್ಲಿ ಇದ್ದಿದ್ರೆ ಆದ್ರೆ ಇನ್ನೊಬ್ಬ ಆ ತಪ್ಪು ಮಾಡೋದಕ್ಕೆ ಹೆದರುತ್ತಿದ್ದ. ಈಗ ಹೇಗೆ ಆದ್ರೂ ಬಿಡು, ಸಮಾಜದಲ್ಲಿ ನಮ್ಮ ಕಾನೂನು ವ್ಯವಸ್ಥೆ ಸರಿ ಇಲ್ಲ ಅನ್ನೋದನ್ನ ಅರ್ಥೈಸ್ಕೊಂಡಿರುವಂತಹ ಒಂದಷ್ಟು ಜನಗಳು ಇನ್ನು ತಪ್ಪು ಮೇಲೆ ತಪ್ಪು ಜಾಸ್ತಿ ಮಾಡ್ತಾನೆ ಹೋಗ್ತಿದ್ದಾರೆ. ಅದು ಯಾವತ್ತೂ ಕಡಿಮೆ ಆಗಲ್ಲ. ಇದು ಒಂದಷ್ಟು ಜನಗಳಿಗೆ ಲಾಭ ಅಷ್ಟೆ.
ಇವತ್ತು ಅಂತಹ ವಿದ್ಯಾರ್ಥಿಯನ್ನ ಕೇವಲ ಇವರೇ ಕೆರಳಿಸ್ಕೊಂಡು ಹೋಗಿ, ಇವರೇ ಕೊಂದು, ಆ ಹುಡುಗನ ಸ್ಥಿತಿಯನ್ನ ಗಂಭೀರವಾಗಿ ಮಾಡಿ ಅನ್ಯಾಯವಾಗಿ ಜೀವ ತೆಗೆದುಬಿಟ್ರಲ್ಲ. ನಮ್ಮಲ್ಲಿ ಕಾನೂನು ಅನ್ನೋದು ಗಟ್ಟಿಯಾಗಿದ್ದಿದ್ರೆ ಅನ್ಯಾಯ ಅನ್ನೋದು ಜಾಸ್ತಿ ಆಗ್ತಿರ್ಲಿಲ್ಲ, ಕೊಲೆ ಅನ್ನೋದು ಜಾಸ್ತಿ ಆಗ್ತಿರ್ಲಿಲ್ಲ, ಸುಲಿಗೆ ಜಾಸ್ತಿ ಆಗ್ತಿರ್ಲಿಲ್ಲ, ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇರ್ಲಿಲ್ಲ. ಇವತ್ತು ಯಾರೇ ಪ್ರಶ್ನೆ ಮಾಡೋಕ್ಕೋದ್ರೂ ಪ್ರಶ್ನೆ ಮಾಡುವಂತಹ ಧೈರ್ಯ ಗೆಟ್ಟು ಹಿಂದೆ ನಿಲ್ಬೇಕಾಗುತ್ತೆ. ಇವತ್ತು ಪ್ರಶ್ನೆ ಮಾಡ್ದವ್ರನ್ನೇ ತಪ್ಪಿತಸ್ಥರನ್ನಾಗಿ ಕಾಣ್ತಾರೆ. ಪಾಪ ಏನ್ರೀ ಮಾಡಿದ್ರು ಅವರು? ನಾವು ಹಿಂಗೆ ಹುಟ್ಟಬೇಕು, ನಮ್ಮ ಮುಖ ಹೀಗೆ ಇರಬೇಕು, ನನ್ನ ಮೂಗು ಹೀಗೆ ಇರಬೇಕು, ನನ್ನ ಕಣ್ಣು ಹೀಗೆ ಇರಬೇಕು ಅಂತ ಏನಾದರೂ ಬರ್ಸ್ಕೊಂಡು ಬಂದಿರಕ್ಕಾಗತ್ತಾ? ನಾವು ಯಾವ ಸೃಷ್ಟಿಲಿ ಹುಟ್ಟಿರ್ತೀವಿ, ಇದೇ ಸೃಷ್ಟಿಲಿ ಹುಟ್ಟಬೇಕು, ನಾವು ಹಿಂಗೆ ಹುಟ್ಟಬೇಕು ಅಂತ ನಾವು ಕೇಳ್ಕೊಂಡು ಪಡ್ಕೊಂಡ್ ಬಂದಿರಕ್ಕಾಗತ್ತಾ? ಯಾರಿಗೆ ಏನು ಅಧಿಕಾರ ಇದೆ? ಒಬ್ರು ಹಿಂಗಿದ್ದಾರೆ, ಹಂಗಿದ್ದಾರೆ, ಬಾಡಿ ಶೇಮಿಂಗ್ ಮಾಡೋದು, ಅವರು ಹಂಗ್ ಚೆನ್ನಾಗಿಲ್ಲ, ಕಪ್ಪಗಿದ್ದಾರೆ, ಬೆಳ್ಳಗಿದ್ದಾರೆ, ಮೂಗ್ ನೆಟ್ಟಗಿಲ್ಲ, ಕಣ್ಣು ನೆಟ್ಟಗಿಲ್ಲ, ದೇಹ ನೆಟ್ಟಗಿಲ್ಲ ಅಂತ ಹೀಯಾಳ್ಸೋಕೆ ಯಾರಿಗೆ ಏನು ಅಧಿಕಾರ ಇದೆ? ಕಾಲು ಕೆರಳಿಸ್ಕೊಂಡು ಅವ್ರ ಹತ್ರ ಹೋಗಿ ಆತ ರಿಯಾಕ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಕೊಲ್ಲುವಂತಹ ಮನಸ್ಥಿತಿಗೆ ಹೋಗ್ತಾರೆ ಅಂದ್ರೆ ಯಾವ ಸಮಾಜ, ನಮ್ಮ ಸಮಾಜ ಎತ್ತ ಸಾಗ್ತಾ ಇದೆ? ಅದರಲ್ಲೂ ಏನ್ ನಾಲ್ಕೈದರಿಂದ ಜನ ಆ ಗುಂಪೇನಿತ್ತು, ನಾಲ್ಕರಿಂದ ಐದು ಜನದ ಆ ಗುಂಪು, ಅದರಲ್ಲಿ ಒಬ್ಬ ಹುಡುಗ ಅಪ್ರಾಪ್ತ ಅಂತ ಹೇಳಲಾಗ್ತಿದೆ. ಉತ್ತಮವಾದ ಶಿಕ್ಷಣ ಸಿಗಬೇಕಾದಂತಹ ಸಮಾಜದಲ್ಲಿ ಇವತ್ತು ದ್ವೇಷ, ಇದಕ್ಕಿಂತ ಹೆಚ್ಚೇನು ಹೇಳೋದು ಬೇಡ. ಹೇಳ್ತಾ ಹೋದ್ರೆ ನಾವೇ ತಪ್ಪಿತಸ್ಥರಾಗ್ತೀವಿ. ಸದ್ಯಕ್ಕಂತೂ ದೇಶಾದ್ಯಂತ ಹೋರಾಟಗಳು ಇದ್ರ ವಿಚಾರವಾಗಿ ಆರಂಭ ಆಗಿದೆ. ಏನು ಹೋರಾಟ ಮಾಡಿದ್ರು ಸಮಾಜ ಏನು ಬದಲಾಗಲ್ಲ.